ಎಲ್ಲ ದೇವತೆಗಳು ಹಂಗೆ, ಯಾರು ಇದ ಕೇರ್ ಮಾಡೋದಿಲ್ಲ.
ಹೌದೌದು.
ಈಗ ಬಸವಣ್ಣವ್ರಿಗೂ ಹಂಗೆ.
ಈ ಕಡೆ ಬಾ ಅಮ್ಮ, ಈ ಕಡೆ ಬಾ ಅಮ್ಮ, ಈ ಕಡೆ ಬಾ.
ಕರೆಂಟ್ ಇದಾಗ್ಲು ಗೊತ್ತಾಗ.
ಹೌದು.
ಆ ಕಾರ್ಯಕ್ರಮದಲ್ಲಿ ಈ ತರ ಬದಲಾಗ್ಯಾರ.
ಹಾಂ ಹಾಂ ಹಾಂ. ಅಂದ್ರೆ ಮುಸ್ಲಿಮ್ಸ್ ಬಾಂಧವರು ಬಂದು ತಮ್ಮ ಧಾರ್ಮಿಕ ಆಚರಣೆ ಮಾಡಿದ ನಂತರನೇ ಇಲ್ಲಿ ಕಾಯಿ ಹೊಡೆಯೋದು ಅದು.
ಅವರು ಬೇರೆ ಏನು ಹೇಳಿಲ್ಲ, ಅವರು ಉರ್ದು ಭಾಷೆಯಲ್ಲಿ, ಆ ಫಾರ್ಸಿ ಭಾಷೆಯಲ್ಲಿ ಹೇಳೋದನ್ನು ನಾವು.
ಹ್ಮ್.
ಈಗ ನಮ್ಮ ಟಿವಿಯಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಅವೆಲ್ಲ ಇಲ್ಲಿ ತೋರಿಸ್ತಾರ, ಮಂಡಲ ಹಾಕಿ ಕೊರೆದು ಮಾಡಿ ಅದು ಮಾಡಿ ಬಡ್ಗಿ ಹೊಡೆದು.
ಹೌದೌದು.
ನಮ್ಮ ಹತ್ರ ಯಾಕೆ ಇಷ್ಟು ಸಿಂಪಲ್ ಅಂತಂದ್ರೆ.
ಹಾ. ಕುಡಿಯೋ ನೀರನ್ನು ಸಹ ಅಂಗಡಿಯಲ್ಲಿ ಇಟ್ಟು ಮಾರಾಟ ಆಗ್ತದ. ಈ ತರ ಎಲ್ಲ ಬಸವಣ್ಣನವರು ಹಿಂದಿನ ಕಾಲದಲ್ಲಿಯೇ ಹಾಗೇ ಭವಿಷ್ಯ ನುಡ್ದಾರ, ನುಡಿದಂತೆ ನಡೆದಾರಂತನೂ ಹೇಳ್ಬೋದು. ಅದೇ ತರ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡಿ ವೀಕ್ಷಕರೇ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಡಿಯೋ. ಈ ಒಂದು ಕಾಲಜ್ಞಾನವನ್ನು ಬಸವೇಶ್ವರರು ಯಾವ ತರ ಹೇಳಿದ್ರು ಅಂತಂದ್ರೆ, ಮುಂದೆ ಒಂದು ಕಾಲದಲ್ಲಿ ರೆಕ್ಕೆಗಳಿಲ್ಲದ ಹಕ್ಕಿಗಳು ಆಕಾಶದಲ್ಲಿ ಹಾರಾಡ್ತವ.
ಹಾಯ್ ಫ್ರೆಂಡ್,
ಹೊಂಟಿದೆ.
ನಾವ್ ನೋಡ್ರಿ ಕೊಡೆಕಲ್ಗೆ ಹೋಗ್ಬೇಕಾದ್ರ ಆನ್ the way Hunasagi ಬರತ್ರಿ. ಇದು ಕೊಡೆಕಲ್ ಗ್ರಾಮ ತಾಲೂಕು.
ಮನಿಗ್ ಒಯ್ದ್ರ ಒಯ್ರಿ.
ಹುಣಸಗಿ ಒಳಗ ಟೀ ಕುಡಿಯಬೇಕಂತ ಒಂದ್ ಬ್ರೇಕ್ ತಗೊಂಡೇವಿ.
ಹೋದಾಗ ಹೋಗಿದ್ಗೆ ಕಾಶಿ ಕೊಡ್ರಿ.
ಇಲ್ಲಿ ಬೆಲ್ಲದ ಚಾ ಕುಡಿಯಕ್ ಬಂದೇವಿ ನೋಡ್ರಿ ಟೀ ಸ್ಟಾಲ್ ನಲ್ಲಿ.
ಸುಡುತ್ರಿ ಅದ ಎಲ್ಲ ಇದಾಗತ್ತ.
ಮಚ್ಚ ಟೀ ನೋಡಿ ಹೇಗಿದೆ ಟೀ ಸ್ಟಾಲ್.
ಟೀ ಮಚ್ಚ,
ಟೀ ಮಚ್ಚ ಏನಿದು? ಟೀ ಮಚ್ಚ, ಟೀ ಮಚ್ಚ ನೋಡಿ ಹೇಗಿದೆ, ತೋರಿಸ್ತೀನಿ.
ಟೀ ಮಚ್ಚ.
ರೆಡಿ ಮಾಡಿ ಕೊಟ್ಟಿದ್ದಾರೆ. ಯಾವ್ದು?
ಸ್ಪೆಷಲ್ ಬೆಲ್ಲದ ಟೀ,
ಹಾ, ಹೇಗಿದೆ ಟೇಸ್ಟ್?
ನನ್ನ ಫೇವರೇಟ್ ಬೆಲ್ಲದ ಚಾ. ಸೂಪರ್.
ನಮ್ದು ಬಂತು ಕಾಫಿ, ಬೆಲ್ಲದ ಕಾಫಿ ನೋಡಿ ಇದು.
ಅದ್ಭುತವಾದ ರುಚಿ ನೋಡ್ರಿ. ಒಂದ್ಸಲ ಟೀ ಕುಡಿದ್ರೆ ಇಡೀ ದಿನ ಚಾನೇ ಕುಡಿಬೇಕನ್ಸಲ್ಲ, ಅಷ್ಟು
ಆಕ್ಚುಲಿ ಇಲ್ಲೇ ನೋಡ್ರಿ ಹೊಂದಾಣಿಕೆ ಇದೆ. ಅವ್ರು ಟೀ ಹೇಳಿದಾರೆ, ನಾನು ಕಾಫಿ ಹೇಳಿದ್ದೀನಿ.
कैसा लगा मेरा मजाक?
ಸೂಪರ್ ಇದೆ. ನೀವು ಈ ಸೈಡ್ ಬಂದ್ರಂದ್ರೆ ಟೈಮ್ ವಿಸಿಟ್ ಮಾಡಿ, ಚೆನ್ನಾಗಿದೆ, ಒಳ್ಳೆ ಇದೆ.
ಕೊಡೆಕಲ್ಗೆ ಹೋಗುವ ದಾರಿ ನೋಡಿ ವೀಕ್ಷಕರೇ. ಇಲ್ಲಿ ಬಸವೇಶ್ವರ ಸರ್ಕಲ್ ಅದ. ಇಲ್ಲಿಂದ ಮುಂದೆ ಹೋಗ್ಬೇಕು.
ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾವು ನೋಡ್ರಿ ನಿಮ್ಗ ಒಂದು ಐತಿಹಾಸಿಕ ಸ್ಥಳವಾದಂತಹ ಬಸವಣ್ಣನವರು ಕಾಲಜ್ಞಾನ ಬರೆದಂತ ಪ್ರದೇಶಕ್ಕೆ ನಾನು ನಿಮ್ಮನ್ನು ಕರ್ಕೊಂಡ್ ಬಂದೀನಿ. ಈ ಕ್ಷೇತ್ರ ಇರುವುದು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೆಕಲ್ ಎನ್ನುವ ಗ್ರಾಮದಲ್ಲಿ ಇದೆ. ನೋಡಿ ವೀಕ್ಷಕರೇ, ಕೊಡೆಕಲ್ ಬಸವಣ್ಣನವರು ಕಾಲಜ್ಞಾನ ಬರೆದಂತ ಸ್ಥಳ ನೋಡಿ. ಬನ್ನಿ, ಮೇಲೆ ದೇವಸ್ಥಾನ ಯಾವ ತರ ಇದೆ ಅಂತ ತೋರಿಸ್ತೀನಿ. ಬಸವಣ್ಣನವರು ಕಾಲಜ್ಞಾನ ಬರೆದ ಸ್ಥಳಕ್ಕೆ ನಾವು ಬಂದೀವಿ ನೋಡ್ರಿ. ಈ ಊರಿನ ಮೊದಲ ಹೆಸರು ಅಂದರೆ ಈ ಗ್ರಾಮದ ಹಳೆಯ ಹೆಸರು ಛತ್ರಕಲಾಪುರ ಅಂತಿರುತ್ತೆ ನೋಡ್ರಿ. ಛತ್ರ ಅಂದ್ರೆ ಛತ್ರಿ, ಏನ್ ನಾವು ಕೊಡೆ ಹಿಡಿತೀವಲ್ರಿ ಆ ಛತ್ರಿ. ಕಲಾ ಅಂದ್ರೆ ಒಂದು ಕಲ್ಲು. ಈ ಒಂದು ಕ್ಷೇತ್ರದಲ್ಲಿ ಇದು ನೋಡ್ರಿ, ನೆಲದಿಂದ ಮ್ಯಾಲ ಹೈಟಿಗೆ ಅದ ನೋಡ್ರಿ ಈ ಪ್ರದೇಶ. ಒಂದು ಕೊಡೆ ಆಕಾರದ ಕಲ್ಲು ಇಲ್ಲಿ ಮೊದಲೇ ಇತ್ತು. ಅದ್ರ ಕೆಳಗಡೆ ಕುಂತ್ಕೊಂಡು ಬಸವಣ್ಣನವರು ಕಾಲಜ್ಞಾನವನ್ನು ಬರೆದ್ರು ಅನ್ನುವ ಪ್ರತೀತಿ ಇದೆ. ಹಾಗಾಗಿ ಈ ಊರಿಗೆ ಕೊಡೆಕಲ್ಲು, ಛತ್ರಪುರ ಅಂದ್ರೆ ಕೊಡೆಕಲ್ಲು, ಛತ್ರ ಅಂದ್ರೆ ಛತ್ರಿ ಅಥವಾ ಕೊಡೆ, ಕಲ್ಲು ಅಂದ್ರೆ ಶಿಲೆ. ಹಾಗಾಗಿ ಈ ಊರಿಗೆ ಕೊಡೆಕಲ್ಲು ಅಂತ ಹೆಸರು ಬಂದದ್ ನೋಡ್ರಿ. ಒಳಗಡೆ ದೇವರ ದರ್ಶನ ತಗೊಂಡು ಬಸವಣ್ಣನವರ ಮಹಿಮೆಯನ್ನು ತಿಳಿಯೋಣ ಬನ್ನಿ ವೀಕ್ಷಕರೇ. ಅರ್ಚಕರ ನಮಸ್ಕಾರ. ಕೊಡಕಲ್ ಬಸವೇಶ್ವರ ದೇವಸ್ಥಾನದ ಸ್ಥಾಪನೆ, ಆಮೇಲೆ ದೇವಸ್ಥಾನದ ಮಹಿಮೆ, ಇಲ್ಲಿನ ಒಂದು ಪೂಜಾ ಪುನಸ್ಕಾರಗಳು, ಆಮೇಲೆ ನಡೀತಕ್ಕಂಥ ಧಾರ್ಮಿಕ ಆಚರಣೆಗಳ ಬಗ್ಗೆ ನಮ್ಮ ಚಾನಲಲ್ಲಿ ವೀಕ್ಷಕರಿಗೆ ಒಂದೆರಡು ಮಾತು ತಿಳಿಸ್ಕೊಡ್ಬೇಕ್ರಿ ನೀವು.
ಇದು ಕೊಡೇಕಲ್ ಬಸವಣ್ಣ ಎಂಬುದು ಮೌಢ್ಯಗಳಿಂದ ತುಂಬಿರುವಂಥ ಒಂದು ಆಚರಣೆಯಲ್ಲ.
ಹಾಂ.
ಮತ್ತೆ ಯಾವುದೇ ಧರ್ಮ ಅಥವಾ ಯಾವುದೇ ಜಾತಿ ಅಥವಾ ಯಾವುದೇ ಪಂಗಡಗಳಿಗೆ ಸೀಮಿತವಾಗಿರುವಂಥ ದೇವಸ್ಥಾನ ಇದು ಅಲ್ಲ. ಮತ್ತೆ ಕೊಡೇಕಲ್ಲ ಸಂಸ್ಕಾರ ಎಂಬುದು ಯಾವುದೇ ಜಾತಿಗೆ ಮಾತ್ರ ಸೀಮಿತ ಇರುವಂಥ ಸಂಸ್ಕಾರ ಇದಲ್ಲ. ಕೊಡೇಕಲ್ ಬಸವಣ್ಣವರು 15ನೇ ಶತಮಾನದಲ್ಲಿ ಅವರ ಜನನ ಆಗುತ್ತಾ, ಅವರು ಹಂಪಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಹುಟ್ಟುತ್ತಾರೆ. ಅಲ್ಲಿ ಅವರು ಜನನ ಆಗುತ್ತಾನ ಉಲ್ಲೇಖಗಳಿದಾವ.
ಹ್ಮ್ ಹ್ಮ್
ನಮ್ಮ ಒಂದಿಷ್ಟು ವಚನಗಳಲ್ಲಿ, ಒಂದಿಷ್ಟು ಪುರಾಣಗಳಲ್ಲಿ ಕೊಡೇಕಲ್ ಬಸವಣ್ಣವರು 15ನೇ ಶತಮಾನದಲ್ಲಿ ಹಂಪಿಯಲ್ಲಿ ಹುಟ್ಟುತ್ತಾರೆ. ವಿಜಯನಗರ ಸಾಮ್ರಾಜ್ಯ ಇರ್ತದಲ್ಲ, ಅಲ್ಲಿ ಹುಟ್ಟಿ ದೇಶ ಸಂಚಾರ ಮಾಡ್ತಾ ಮಾಡ್ತಾ ಇಲ್ಲಿ ಬಂದು ಅವರ ಧ್ಯಾನ ತಪಸ್ಸು ಮೂಲಕ ಅವರ ಅರಿವಿನಲ್ಲಿ ಗುರುವಿನ ಕಂಡು ಆ ತರ್ಕಗಳ ಮೂಲಕ ಇಲ್ಲಿ ಕಾಲಜ್ಞಾನ ಖಂಡಜ್ಞಾನಗಳನ್ನ ಇಲ್ಲಿ ಬಿಡ್ತಾರೆ. ಹಲವಾರು ವಚನಗಳನ್ನ ಇಲ್ಲಿ ಬರೀತಾರೆ.
ಅಂದ್ರೆ 12ನೇ ಶತಮಾನದಲ್ಲಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರರೇ ಬೇರೆ, ಕಾಲಜ್ಞಾನ ರಚನೆ ಮಾಡಿದಂತ ಈ ಕೊಡೆಕಲ್ ಬಸವೇಶ್ವರರೇ ಬೇರೆ ಅಂತ ನೀವು ಹೇಳ್ತೀರಿ.
ಹೌದು. ಇಲ್ಲಿ ಪುರಾಣಗಳು ನಂದಿ ಆಗಮ ಲೀಲೆ ಅಂತ ಪುರಾಣ ಐತಿ. ಆ ಪುರಾಣವನ್ನು ಗಮನಿಸಿದಾಗ ಅವರು 15ನೇ ಶತಮಾನದವ್ರು ಬಸವಣ್ಣವರೇ ಬೇರೆ, ಕೊಡೇಕಲ್ ಬಸವಣ್ಣವರೇ ಬೇರೆ, ಇವರು 15ನೇ ಶತಮಾನ ಅಂತ ಒಂದಿಷ್ಟು ಉಲ್ಲೇಖಗಳು ಸಿಗ್ತಾವ, ಪುರಾವೆಗಳು. ಆ ತರ ಇಲ್ಲಿ ಪ್ರತಿ ವರ್ಷ ಒಂದು ವರ್ಷಕ್ಕೆ 2 ಸತಿ ಜಾತ್ರೆ ಆಗುತ್ತೆ. ಗೌರಿ ಹುಣ್ಣಿಮೆ, ದೀಪಾವಳಿ ಆದ 15 ದಿನಕ್ಕೆ ಗೌರಿ ಹುಣ್ಣಿಮೆ, ಅದಕ್ಕೆ ಸುಗ್ಗಿ ಜಾತ್ರೆ ಅಂತೀವಿ. ಮತ್ತೆ ಯುಗಾದಿಯಾದ 15 ದಿವಸ ದಮನ್ ಹುಣ್ಣಿಮೆ, ಆ ಹುಣ್ಣಿಮೆಗೆ ಬೇಸಿಗೆ ಜಾತ್ರೆ ಅಂತೀವಿ. ಒಂದು ವರ್ಷದಲ್ಲಿ ಒಂದು ವರ್ಷ ಕಾಲಘಟ್ಟದಲ್ಲಿ 2 ಸತಿ ಜಾತ್ರೆ ಆಗುತ್ತೆ. ಜಾತ್ರಾ ಮಹೋತ್ಸವ 2 ಸತಿ ಆಗುತ್ತಾ. ಅಲ್ಲಿ ಪಲ್ಲಕ್ಕಿ ಉತ್ಸವಗಳಿರ್ತವೆ. ಇಲ್ಲಿ ಈ ಊರಲ್ಲಿ 2 ದೇವಸ್ಥಾನಗಳಿದಾವೆ. ಪ್ಯಾಟಿಗುಡಿ ಮತ್ತೆ ಆಡು ಭಾಷೆಯಲ್ಲಿ ಪ್ಯಾಟಿಗುಡಿ ಊರನ್ ಗುಡಿ ಅಂತ ಕರೀತಾರ. ಮತ್ತೆ ಇದು ಕಾಲಜ್ಞಾನ ದೇವಸ್ಥಾನ, ಊರಲ್ಲಿ ಇರುವಂತ ದೇವಸ್ಥಾನ ಐಕ್ಯ ಸ್ಥಳ ಅಂತಾನು ಕರೀತಾರೆ. ಇಲ್ಲಿ ಹೆಂಗಿದೆ ಅಂದ್ರೆ ಇಲ್ಲಿ ಸ್ಥಳೀಯವಾಗಿ ಆಡಳಿತ ಮಂಡಳಿ ಹೆಂಗೈತಪ್ಪ ಅಂತಂದ್ರ ಎರಡೂ ದೇವಸ್ಥಾನ ಮಧ್ಯೆ ಇಲ್ಲಿ ದೊರೆಗಳಿದ್ದಾರೆ, ಗುರುಗಳಿದ್ದಾರೆ, ಮಾಲೈನ ಮಠ ಅಂತ ಪೀಠ ಇದೆ. ಅವೆಲ್ಲರೂ ಸೇರಿಕೊಂಡು ಇಲ್ಲಿ ಆಡಳಿತ ಮಂಡಳಿ ನಡೀತದೆ. ಇಲ್ಲಿ ಅರ್ಚಕರಾಗಲಿ ಈ ದೇವಸ್ಥಾನಗಳ ಮಧ್ಯದಲ್ಲಿ ಮೇರಿಸ್ಥಾನರು, ಎರೆಸ್ಥಾನರು ಮತ್ತೆ ಅರ್ಚಕರು, ಪೀಠಾಧಿಪತಿಗಳು, ದೊರೆಗಳು, ಈ ತರ ಅನೇಕವಾದ ರೀತಿಯಲ್ಲಿ ಒಂದಿಷ್ಟು ವಿಚಾರಧಾರೆಗಳಿದಾವ. ಹೆಂಗಪ್ಪ ಅಂದ್ರೆ ಇದು ಯಾಕಿದೆ ಅಂದ್ರೆ ಈ ವಿಚಾರಧಾರೆ ಅಂದ್ರೆ ಇದೊಂದು ಸಮಾನತೆ ಮತ್ತು ಸಮಾಜ, ಸದೃಢ ಸಮಾಜದಲ್ಲಿ ಇದು ಇರುವಂತ ಕಾರಣ, ಈ ಚಾಜಗಳು ಇರುವಂತ ಕಾರಣ ಅಂದ್ರ ಸದೃಢ ಸಮಾಜವನ್ನು ನಿರ್ಮಾಣ ಮಾಡೋಕ್ಕೋಸ್ಕರ, ಈ ಕೊಡೇಕಲ್ ಸಂಸ್ಕಾರ ಬದ್ಧವಾಗಿರೋದಕ್ಕೋಸ್ಕರ ಈ ಕೊಡೇಕಲ್ ಸಮಾಜ ಮತ್ತು ಈ ಆಚರಣೆಗಳಲ್ಲಿ ಎಲ್ಲಾ ಸಮಾಜಗಳಲ್ಲಿ ಯಾವ ಸಮಾಜದವರು ಇಲ್ಲಿ ಕೀಳಲ್ಲ, ಯಾವ ಸಮಾಜದವರು ಮೇಲಲ್ಲ, ಸಮಾನರು ಅಂತ ತೋರಿಸಿಕೊಡೋಸ್ಕೋಸ್ಕರ ಈ ಕೊಡೇಕಲ್ ಬಸವಣ್ಣವರ ಆಯಿನಿಂದ ಆಚರಣೆಗಳು ಅಂತಂದ್ರ ಆಚರಣೆಗಳು ಹೆಂಗಿದಾವ ಅಂದ್ರೆ ಎಲ್ಲರೂ ಸಮಾನರು. ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂತಂದ್ರ ಇಲ್ಲಿ ಒಂದ್ ವರ್ಷಕ್ಕೆ 2 ಸತಿ ಜಾತ್ರೆ ಆಗುತ್ತೆ, ಗೌರಿ ಹುಣ್ಣಿಮೆ ಮತ್ತೆ ದವನ ಹುಣ್ಣಿಮೆ ಅಂತ ಏನ್ ಹೇಳಿದ್ವಲ್ಲ, ಆ ಸಂದರ್ಭದಲ್ಲಿ ಜೀನ್ ಜಿಕ್ಸ ಕಾರ್ಯಕ್ರಮ ಅಂತ ಆಗುತ್ತೆ. ಆ ಜೀನ್ ಜಿಕ್ಸ ಕಾರ್ಯಕ್ರಮದಲ್ಲಿ ಮುಸ್ಲಿಂ ಅವ್ರು ಬಂದು, ಮುಸ್ಲಿಂ ಬಾಂಧವರಾದ ಅವ್ರು ಬಂದ್ಗೇಸಿ ಇಲ್ಲಿ ಮುಲ್ಲಾ ಅಂತ ಕರಿತೀವಿ, ಆಡು ಭಾಷೆಯಲ್ಲಿ ಸೂಫಿ ಅವರು ಅಂತಾನೂ ಕರಿತೀವಿ. ಇಲ್ಲಿ ಮುಸ್ಲಿಂ ಅವರು ಅಂತ ಸ್ಪೆಸಿಫೈ ಮಾಡೋದಕ್ಕಿಂತ ಇಲ್ಲಿ ಅತಿ ಹೆಚ್ಚಾಗಿ ಹೇಳೋದಂದ್ರೆ ಸೂಫಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಆಚರಣೆ ಬದಲು ಹಂಗೆ ಇದಾವೆ, ಸೂಫಿ ಶೈಲಿಯಲ್ಲಿ ಇದಾವ. ಈ ದೇವಸ್ಥಾನ ನೋಡಿದ್ರೆ ಈ ದೇವಸ್ಥಾನ ಹೆಂಗಿದೆ, ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿದೆ.
ಹೌದೌದು.
ಹ್ಮ್
ಇದಕ್ಕೆ ತನ್ನದೇ ಆದ ವೈವಿಧ್ಯಮಯವಾದ ಒಂದು ಏನಂದ್ರೆ ಆರ್ಕಿಟೆಕ್ಚರ್ ಇದೆ.
ಹ್ಮ್ ಹ್ಮ್
ತನ್ನದೇ ಆದದ್ದು. ಅದ ಹೆಂಗಪ್ಪ ಅಂತಂದ್ರೆ ಹಿಂದೂ ಮುಸ್ಲಿಂ ಭಾವಿಕೆ ಇದೆ ಯಾವುದೇ ರೀತಿಯಲ್ಲ, ಈ ತರ ಆಗಿದೆ.
ಹ್ಮ್ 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 ಹ್ಮ್
ಅವರು ಬಂದು ಇಲ್ಲಿ ಕಲ್ಮ ಓದಿ ಪಾತೆ ಕೊಟ್ಟ ತಕ್ಷಣನೇ ಅದೇನಪ್ಪ ಅಂದ್ರೆ ಧೂಳುಗಾಯಿ ಹೊಡೆಯುವಂತ ಕಾರ್ಯಕ್ರಮ ಅವರಿಗೆ.
ಹ್ಮ್. ಅಂದ್ರೆ ಇದೇ ದೇವಸ್ಥಾನಕ್ಕೆ ಬಂದು ಅವ್ರು ಕಲ್ಮ ಓದಿ ಪಾತೆ ಕೊಡ್ತಾರೆ.
ಹೌದು, ಇದೇ ದೇವಸ್ಥಾನ, ಎರಡು ದೇವಸ್ಥಾನದಲ್ಲಿ ಇದು ನಡೆಯುತ್ತೆ.
ಹಾ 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 ಹಾ.
ಅದ್ನ ಹೆಂಗ ನಾವು ಇದನ್ನ ಮಾಡ್ಕೋಬೋದಪ್ಪ ಅಂತಂದ್ರೆ, ಈಗ ಹಿಂದೂ ಶೈಲಿಯಲ್ಲಿ ಏನಾಗತ್ತಪ್ಪ ಅಂದ್ರೆ, ಉತ್ಸವಕ್ಕ ಮೂರ್ತಿ ಹೋಗ್ ಬಂದ ತಕ್ಷಣ ಇಳಿಗಾಯಿ ಅಥವಾ ಸೀಡ್ಗಾಯಿ ಅಂತ ಹೊಡಿತೀವಿ.
ಹ್ಮ್. ಹೌದೌದು ಹೌದು.
ಆ ಕಾರ್ಯಕ್ರಮದಲ್ಲಿ ಈ ತರ ಬದಲಾಗಿರುತ್ತೆ.
ಹಾ ಹಾ ಹಾ. ಅಂದ್ರೆ ಮುಸ್ಲಿಮ್ಸ್ ಬಾಂಧವರು ಬಂದು ತಮ್ಮ ಧಾರ್ಮಿಕ ಆಚರಣೆ ಮಾಡಿದ ನಂತರನೇ ಇಲ್ಲಿ ಕಾಯಿ ಹೊಡೆಯೋದು ಧೂಳ್ಗಾಯಿ.
ಅವರು ಬೇರೆ ಏನು ಹೇಳಿಲ್ಲ, ಅವರು ಉರ್ದು ಭಾಷೆಯಲ್ಲಿ ಪಾರ್ಸಿ ಭಾಷೆಯಲ್ಲಿ ಹೇಳೋದನ್ನು ನಾವು ಕನ್ನಡದಲ್ಲಿ ಏನು ಓದ್ತೀವಲ್ಲ ಬಸವಣ್ಣನ ಪೂಜೆ ನಾವು ಹೆಂಗ್ ಮಾಡ್ತೀವಿ ಅದನ್ನೇ ಅವರು ಪಾರ್ಸಿ ಭಾಷೆಯಲ್ಲಿ ಹೇಳೋದು.
ಹ್ಮ್ ಹ್ಮ್. ಪಾರ್ಸಿ ಭಾಷೆ. ಹಾ ಹಾ.
ಯಾವುದು ಅವ್ರದ್ದೇ ಆದ ಸಪ್ರೇಟು, ನಮ್ದೇ ಆದ ಸಪ್ರೇಟು ವಚನ ಹಂಗೇನಿಲ್ಲ.
ಹ್ಮ್ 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 ಹ್ಮ್.
ಇಲ್ಲಿ ಎಲ್ರಿಗೂ ಓದೋದು ಒಂದೇ, ಆದ್ರೆ ಅವ್ರ ಭಾಷೆ ಬದಲಾಗುತ್ತಲ್ಲ ಅಷ್ಟೇ,
ಹಾ, ಇದನ್ನೇ ತರ್ಜುಮೆ ಮಾಡಿ ಅವರು ಪರಿಷ್ಕರಿಸ್ತಾರೆ.
ಅವ್ರ ಭಾಷೆ.
ಹ್ಮ್. ಅಂದ್ರೆ ಇಲ್ಲಿ ಏನು ನಮ್ಮ ದೇವ್ರ ಸನ್ನಿಧಿ ಒಳಗೆ ಕಾಣಿಸೋದು ಈಗ ಕಾಲಜ್ಞಾನ ಒಂದು ಗ್ರಂಥವನ್ನೇ ಇಟ್ಟು ಗರ್ಭಗುಡಿಯಲ್ಲಿ ಪೂಜಿಸ್ತೀರಿ.
ಹೌದು, ಇಲ್ಲಿ ಅಂದ್ರೆ ಮೂರ್ತಿ ಪೂಜೆ ಇಲ್ಲ.
ಹಾ ಹಾ.
ಹೆಂಗಂದ್ರೆ ನಮ್ಮ ಹಿರಿಯರು ಅಥವಾ ಒಂದು ನುಡಿ ಇಲ್ಲಿ ಇದೆ, ಗುರುಬೂದಿ ಎಂಬ ಇದರಲ್ಲಿ ಬರುತ್ತೆ.
ಹ್ಮ್ ಹ್ಮ್
ನಾಲ್ಕು ಯುಗದಲ್ಲಿ ನಡೆದ ನಡೆಗುಣ ಸಾಕು ಆಯಿತು ವಿಷ್ಣು ಪೂಜೆಯೋ, ಆಕಾರ ರೂಪಿಗಳಿಗಂತೂ ಕಡೆಯಾಟ, ವಾಕ್ಯ ಪರುಷು ವಸ್ತು ನುಡಿಯು ಜಗದ ಶಿಕ್ಷೆ ದೀಕ್ಷೆಗಳು ಕಂಡು ಬಂದಿದೆ, ಕಾಕು ಪುರಾಣವು ಸಲ್ಲವಯ್ಯ ಬಸವ ಕೇಳೆಂದ.
ಹ್ಮ್
ಅಂದ್ರೆ ಇಲ್ಲಿ ಯಾವುದೇ ತರ ಸುಳ್ಳು ಪಳ್ಳು ಪುರಾಣಗಳು ಇಲ್ಲಿ ನಡೆಯಲ್ಲ.
ಹ್ಮ್
ನಾಲ್ಕು ಯುಗದಲ್ಲಿ ನಡೆದಿರುವಂತ ಮೂರ್ತಿ ಪೂಜೆಗಳು ಇಲ್ಲಿ ಇದರ ಅವಶ್ಯಕತೆ ಸದ್ಯಕ್ಕೆ ಈಗಿನ ಸಮಾಜಕ್ಕೆ ಅದ್ರ ಅವಶ್ಯಕತೆನೇ ಇಲ್ಲ.
ಹ್ಮ್
ಅಮೂರ್ತಿ ಪೂಜೆಗಳಿಂದ ಬೇರೆ ಬೇರೆ ಯಾವ್ದಾದ್ರು ಪುರಾಣಗಳಿಂದ ನಾವು ಜಾತಿಗೆ ಮತ್ತೆ ಹೋಗಿ ನಿಲ್ತಾ ಇದೀವಿ.
ಹ್ಮ್
ವಾಕ್ಯ ಪರುಷು ವಸ್ತು ನುಡಿಯು ನಮ್ಗೇನ್ ನಮ್ಮ ಬಾಯಲ್ಲಿ ಬರುವುದೇ ಎಲ್ಲ ಒಂದೇ.
ಹ್ಮ್. ಹೌದೌದು.
ವಸ್ತು ನುಡಿ ಜಗದ ಶಿಕ್ಷೆ ದೀಕ್ಷೆಗಳು ಕಂಡು ಬಂದೆ, ಎಲ್ಲನೂ ಕೂಡ ಒಂದೇ.
ಹ್ಮ್
ಒಂದ್ಸತಿ ನಾವು ಪೆಂಡುಲಮ್ ಅಂತ ಸೈಂಟಿಫಿಕ್ ಆಗಿ ನೋಡಿದ್ರೆ ಬಸವಣ್ಣ ಲಿಂಗ ಅಂತ ತೋರಿಸಿದ ಅಷ್ಟೇ.
ಹ್ಮ್. ಹೌದೌದು.
ಹಾಗಾಗಿ ಇಲ್ಲಿ ಈ ತರವಾಗಿ ಮೂರ್ತಿ ಪೂಜೆ ಇಲ್ಲಿಲ್ಲ, ಗ್ರಂಥಗಳ ಪೂಜೆ ಇದೆ.
ಹ್ಮ್ ಹ್ಮ್. ಕಾಲಜ್ಞಾನವನ್ನು ಯಾವ ದಿನ ಓದ್ತಾರೆ ಇಲ್ಲಿ?
ಮಹಾಶಿವರಾತ್ರಿ ದಿನದಂದು ಇಲ್ಲಿ ಕಾಲದಿನ ಓದ್ತಾರೆ.
ಹ್ಮ್ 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 ಹ್ಮ್
ಪೀಠಾಧಿಪತಿಗಳು, ದೊರೆಗಳು, ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವಂತ ಗುರು ಹಿರಿಯರು ಮತ್ತೆ ಈ ದೇವಸ್ಥಾನದ ಸಮಗ್ರ ಭಕ್ತಾದಿಗಳ ಸಮ್ಮುಖದಲ್ಲಿ ಆ ಕಾಲದಿನ ಓದ್ತಾರೆ.
ಹ್ಮ್. ಸಮ್ಮುಖ. ಹಾ, ಅಂದ್ರೆ ಇದೇ ಗ್ರಂಥನ ಹೊರಗಡೆ ತಗೊಂಬಂದು ಓದ್ತಾರೆ.
ಈ ಸದ್ಯಕ್ಕ ಅಂತಂದ್ರೆ ಈ ಸದ್ಯಕ್ಕೆ ಪ್ರೆಸೆಂಟ್ ಇರುವಂತ ಪೀಠಾಧಿಪತಿಗಳಂದ್ರೆ ಋಷಭೇಂದ್ರ ಅಪ್ಪರವರು, ಅವರ ಪೀಠಾಧಿಪತಿ.
ಹ್ಮ್. ಹಾ ಹಾ. ಹ್ಮ್. ಅಂದ್ರೆ ಆ ದಿನದ ಕಾಲಜ್ಞಾನ ಒಂದು ವರ್ಷಕ್ಕೆ, ಇಡೀ ಒಂದು ವರ್ಷಕ್ಕೆ ಅನ್ವಯಿಸ್ತದೆ.
ಆ ವರ್ಷ ಆ ದಿನದಂದು ಓದುವಂತ ಕಾಲದಿನ ಅಂತ ಆ ವರ್ಷದ ಭವಿಷ್ಯವನ್ನು ನಿರ್ಧರಿಸ್ತದ.
ಹ್ಮ್
ಹೆಂಗಪ್ಪ ಅಂತಂದ್ರೆ 2016ರಲ್ಲಿ ಏನಾಗಿತ್ತು ಅಂದ್ರೆ, ನೆಡುವ ನಾಣ್ಯಗಳೆಲ್ಲ ಕೆಡುವ ದಿನ ಬಂತು, ನೆಡುವ ನಾಣ್ಯಗಳೆಲ್ಲ ಕೆಡುವ ದಿನ ಬಂತು, ಹದಗೆಟ್ಟು ಹೋಯಿತೆನ್ನು ಮನೆ ಮಠಗಳಾದ ಆಟ, ಹದಗೆಟ್ಟು ಹೋಯಿತೆನ್ನು ಮನೆ ಮಠಗಳಾದ ಆಟ ಅಂತ ಬಂದಿತ್ತು ವರ್ಷ.
ಹ್ಮ್ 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 ಹ್ಮ್
ಹಂಗಂದ್ರೆ ಈಗ 2016ರಲ್ಲಿ ನೋ ಡಿಮಾನಿಟೈಸೇಷನ್, 1500.
ಹಾ, ಅಂದ್ರೆ ನೋಟ್ ಬ್ಯಾನ್ ಆಗೋದ್ರ ಮುನ್ಸೂಚನೆನೇ ಕಾಲಜ್ಞಾನದಲ್ಲಿ ಮೊದಲು ಉಲ್ಲೇಖ ಆಗಿದೆ.
ಹೌದು, ಬ್ಯಾನ್ ಆಗತ್ತೆ. ಅದು ಹೆಂಗಾಗತ್ತಂದ್ರೆ ಹದಗೆಟ್ಟು ಒಯ್ ತಿನ್ನು ಮನೆ ಮಠಗಳಾದತ್ತ.
ಹ್ಮ್
ಸಂಸಾರದಲ್ಲಿ, ಸಂಸಾರ ಸಾಗದಲ್ಲಿ ಎಲ್ಲೋ ಅಲ್ಲಿ ಇಲ್ಲಿ ಬಚ್ಚಿಟ್ಟಿರ್ತಾರೆ ಎಲ್ಲ, ಅದೆಲ್ಲ ಹೊರಗೆ ಬಂದಾಗ ಹದಗೆಟ್ಟು ಹೋಗ್ಬಿಡ್ತದೆ.
ಹ್ಮ್ ಹೌದೌದು.
ಏನೋ ಒಂದು ಮುಂದೆ ನಮ್ಮ ಫ್ಯೂಚರ್ ಬರೋದು, ಮಕ್ಕಳು ಗುಡಿ ತರ ಗಂಡ ಇರ್ತಾನ, ಅತಿಯಾದ ವ್ಯಯ ಇರ್ತದ, ಅದನ್ನೆಲ್ಲ ಒಂದು ಕ್ರಮಬದ್ಧವಾಗಿ ಇದನ್ನ ಮಾಡಾಕ ಅದನ್ನ ಇಟ್ಟಿರ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಅದೆಲ್ಲ ಹದಗೆಟ್ಟು ಹೋಯ್ತಂತ ಹೇಳ್ತಾರ ವರ್ಷ ಇದು 2016 ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್. ಮತ್ತೆ ವಿಶ್ವದ ಬಗ್ಗೆ ಯಾವ್ದಾದ್ರು ಯುದ್ಧಗಳ ಬಗ್ಗೆ ಆ ಥರ ಏನಾದ್ರೂ ಮುನ್ಸೂಚನೆ ಸಿಕ್ಕದ್ದು ಇಲ್ಲಿ ಏನಾದ್ರು?
ಇಲ್ಲ, ಆ ಥರ ಯುದ್ಧಗಳ ಬಗ್ಗೆ ಹೇಳಿ ಇದೆ. ಅದರ ದೇಶ ದೇಶದ ತುರುಕರೆಲ್ಲ ಒಂದಾಗಿ ಈಶ ವೆಂಕಟೇಶ್ವರ ಭಂಡಾರಕ್ಕೆ ಕಣ್ಣಾಕಿ ಮುಂದೆ ಕಂಚಿ ಕಾಮಾಕ್ಷಿವರೆಗೂ ಚಲಿಸ್ತಾರ ಅಂತ ಇದೆ.
ಹ್ಮ್ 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 ಹ್ಮ್
ಈ ತರ ಇದೆ ವಿಶ್ವದ ಬಗ್ಗೆ.
ಹ್ಮ್
ಇದೆಲ್ಲ ಇರೋದು ಒಂದು ಕೊಡೈಕಲ್ಗೆ ಸಂಬಂಧಪಟ್ಟಿರೋದು ಇದಲ್ಲ, ಇಡೀ ವಿಶ್ವಕ್ಕೆ ಸಂಬಂಧಪಟ್ಟಿರುವಂತ ವಿಚಾರಗಳನ್ನು ಇವ್ರು ಹೇಳೋದು.
ಹ್ಮ್ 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 ಹ್ಮ್. ಮತ್ತೆ ಇದು ವರ್ಷದಲ್ಲಿ ಎರಡು ಜಾತ್ರೆ ಬಿಟ್ರೆ ಮತ್ತೆ ಬೇರೆ ಆದ್ರು?
ಈಗ ಕೊರೋನಾ ರೋಗ ಬಂದಿತ್ತು, ಸೆಕೆಂಡ್ ವೇವ್ ಬಂತು.
ಹಾ ಹಾ ಹ್ಮ್ ಹ್ಮ್
ಆವಾಗ ಮಾನವ ಕುಲಕ್ಕೆ ಏನೊಂದು ಗುರುತಯ್ಯ, ಮಾನವ ಕುಲಕ್ಕೆ ಏನೊಂದು ಗುರುತಯ್ಯ, ಜ್ಞಾನ ಅಜ್ಞಾನ ಎರಡುಂಟು, ಕುಲ ಹಕ್ಕುಲ ಪ್ರಾಣಕ್ಕೆ ಅನ್ನ ನೀರು ಆದಿಯು ಅಂತ.
ಹ್ಮ್
ಅಂದ್ರೆ ಮಾನವ ಕುಲಕ್ಕೆ ಏನಪ್ಪಾ ಗುರುತು ಅಂತಂದ್ರೆ ಜ್ಞಾನ ಅಜ್ಞಾನ ಅಲ್ಲ, ಶಾಣೆ ದಡ್ಡ ಅದನಂತಲ್ಲ, ಬಡವ ಶ್ರೀಮಂತ ಅಲ್ಲ, ಅಥವಾ ಅವನು ಮೇಲ್ ಜಾತಿ ಕೀಳ್ ಜಾತಿ ಅಂತಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಏನಪ್ಪಾ ಅಂದ್ರೆ ಅದಕ್ಕೆ ಮೂಲ ಆಧಾರವಾಗಿರೋದು ಈ ವರ್ಷಕ್ಕೆ ಪೂರ್ಣವಾಗಿ ಬರ್ತದ.
ಹ್ಮ್ ಹ್ಮ್ ಹ್ಮ್.
ಸೆಕೆಂಡ್ ವೇವ್ ಆಫ್ ಕೊರೋನಾ 2022, 21, 22.
21.
ಅವ ತುಂಬಾ ಜನ ತಮ್ಮ ಏನಂದ್ರೆ ಉಸಿರಾಟದ ತೊಂದರೆಯಿಂದಾಗಿ ತುಂಬಾ ನಿಧನ ಆಗ್ತಾರೆ.
ಹೌದು. ಹ್ಮ್
ಪ್ರಾಣಕ್ಕೆ ಅನ್ನ ನೀರು ಆದಿ, ಅನ್ನ ನೀರು ಎಷ್ಟು ಮುಖ್ಯನೋ ಆದಿ ಗಾಳಿ, ಪ್ರಾಣಕ್ಕೆ ಗಾಳಿ ಅಷ್ಟೇ ಮುಖ್ಯ.
ಹ್ಮ್
ಇದು ಯಾವುದು ಮೇಲಲ್ಲ, ಇದೆಲ್ಲ ಇದು ಯಾವುದು ಶಾಶ್ವತವಲ್ಲ ಅಂತ ತೋರಿಸ್ತಾರೆ ಹೇಳ್ತಾರೆ.
ಹ್ಮ್. ಅಂದ್ರೆ ಜಾತಿ, ಧರ್ಮ, ಸಿರಿತನ, ಬಡತನ ಇದು ಯಾವುದೂ ಸಂಬಂಧ ಇಲ್ಲ.
ಇದೇನು ಸಂಬಂಧ ಇಲ್ಲ, ಯಾವ್ದು ಸಂಬಂಧ ಇಲ್ಲ, ದಡ್ಡ ಶಾಣೆ ಅದನ್ನು ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಪ್ರತಿ ವರ್ಷನೂ ಈ ಥರ ಇರುತ್ತೆ, ಈ ಕಾಲದಲ್ಲಿ ಇದ್ದೇ ಇರುತ್ತೆ ಪ್ರತಿ ವರ್ಷ
ಹ್ಮ್ ಹ್ಮ್ ಹ್ಮ್. ಮತ್ತೆ ಅದು ಬಿಟ್ರೆ ಇಲ್ಲಿ ಧಾರ್ಮಿಕ ಸಹಿಷ್ಣುತೆ ಅಂತ ಏನಾದ್ರೂ ವಿಶೇಷ ಜಾತ್ರೆಗಳು, ದೇವರ ಪೂಜೆಗಳು?
ಇದಾವೆ. ಧಾರ್ಮಿಕ ಸಂಸ್ಥೆ ಈಗ ಹಿಂದೂ ಮುಸ್ಲಿಂ ಅಂತ ಬಂತು, ಇದು ಅತಿ ಹೆಚ್ಚು ಕಾಣಿದ್ರೆ ಮುಸ್ಲಿಂ ಬಂದವ್ರಿಗೆ ಇದೆ ಈ ತರ ಇದೆ.
ಹ್ಮ್ ಹ್ಮ್. ಹೌದು.
ನೆಕ್ಸ್ಟ್ ಬಂತಂದ್ರೆ ಹಿಂದೂಗಳ ಮಧ್ಯೆನೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಿರಿಜನರು, ಗಿರಿಜನರು, SC ST ಅಂತ ಈ ಸದ್ಯಕ್ಕೆ ನಾವು ಅಂದ್ರೆ ಏನಂದ್ರೆ ಅಭ್ಯಾಸ ರೂಪದಲ್ಲಿ, ಬರಹ ರೂಪದಲ್ಲಿ SC ST ಅಂತ ಮಾಡ್ಕೊಂಡಿದ್ವಿ.
ಹ್ಮ್. ಹೌದು.
ಆಡು ಭಾಷೆಯಲ್ಲಿ ಹಿರಿಜನರು ಕಿರಿಜನರು ಅಂತ. ಆ ಹಿರಿಜನರು ಕಿರಿಜನರು ಅಂತ ಭೇದ ಭಾವಗಳೇ ಇಲ್ಲ, ಬೇಡ ಅನ್ನೋದಕ್ಕೆ ವರ್ಷಕ್ಕೊಂದ್ಸತಿ ಗಂಧ ಲೇಪನ ಇಲ್ಲಿ ಆಗುತ್ತೆ.
ಹ್ಮ್ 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 ಹ್ಮ್
ಆ ಗಂಧ ಲೇಪನೆಗೆ ನೀರು ಹರಿಜನರು ಕೃಷ್ಣಾ ನದಿಯಿಂದ ತರಬೇಕು. ಆವಾಗ ಎಲ್ಲರೂ ಭಾಗವಹಿಸಿರ್ತಾರೆ.
ಹ್ಮ್
ಗುರುಗಳು, ದೊರೆಗಳು, ಇಲ್ಲಿ ಇರುವಂತಹ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವಂತ ಎಲ್ಲಾ ಗುರು ಹಿರಿಯರು ಸಮ್ಮುಖದಲ್ಲಿ ಆ ಹರಿಜನರು ತಂದಿರುವಂತ ನೀರನ್ನ ಎರಡೂ ಗದಿಗೆಗೆ, ಇಲ್ಲಿ ಕಾಲಜ್ಞಾನ ಬರೆದಿರುವಂತ ಬಸವಣ್ಣ ಬರೆದಿರುವಂತ ಈ ಗದಿಗೆಯೂ ಕೂಡ ಅಥವಾ ಊರಲ್ಲಿ ಇರುವಂತ ಐಕ್ಯ ಸ್ಥಳ ಗದಿಗೆಯೂ ಕೂಡ ಅವರ ನೀರನ್ನ ಅತಿ ಹೆಚ್ಚು ಪ್ರಾಮುಖ್ಯತೆಗಳಿಂದ ಬಳಸಿ ಇದನ್ನ ಮಾಡ್ತಾರ.
ಹ್ಮ್ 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 ಹ್ಮ್
ಇದು ಜಾತಿ ಭೇದ ಬೇಡ ಅಂತ. ಲಿಂಗಾಯತರು ಬಂದು ಇಲ್ಲಿ ಗಂಧೆಯನ್ನು ತೆಗಿತಾರ.
ಹ್ಮ್
ಇಲ್ಲಿ ಪೀಠಾಧಿಪತಿಗಳು, ಅರ್ಚಕರು, ಎಲ್ಲಾ ಗುರು ಹಿರಿಯರು ಸೇರಿಸಿ ಆ ಗಂಧ ಲೇಪನೆಯನ್ನು ಮಾಡ್ತಾರೆ.
ಹ್ಮ್ ದೇವ್ರಿಗೆ ಲೇಪನ ಮಾಡಿ.
ಹೌದು,
ಇದೊಂದು ವಿಶೇಷತೆ.
ವಿಶೇಷತೆ. ಯಾಕಂದ್ರೆ ಅಂದ್ರೆ ಭಾವೈಕ್ಯತೆ, ಯಾರು ಇಲ್ಲಿ ಮೇಲು ಅಥವಾ ಕೀಳು ಅಲ್ಲ.
ಹ್ಮ್. ಯಾರ ಮೇಲೂ ಕೀಳಲ್ಲ. ಈ ಜಾತಿ ಧರ್ಮಗಳೆಲ್ಲ ನಾವು ಮಾಡ್ಕೊಂಡಿರೋದು.
ಹೌದು,
ಅಂದ್ರೆ ವಿಶ್ವದ ಪಾರ್ಲಿಮೆಂಟ್ ಅನ್ನೋದನ್ನ ಬಸವಣ್ಣನವರು ಹಾಗೆ ಸೃಷ್ಟಿ ಮಾಡ್ಯಾರ.
ಹೌದು. ಆ ಪಾರ್ಲಿಮೆಂಟರ ಪದ್ಧತಿ ಕೂಡ ಇಲ್ಲೂ ಇದೆ.
ಹಾ.
ಈಗ ಶೂನ್ಯ ಸಂಸದ ಪೀಠಾಧಿಪತಿಗಳು ಹೇಗಿದ್ದಾರೆ ಹಾಗೆ ಕೂಡ ಈ ಮಹಾಲಿನ ಮಠದ ಪೀಠಾಧಿಪತಿಗಳೇ ಆ ಶೂನ್ಯ ಸಂಸದ ಪೀಠಾಧಿಪತಿ ಇದ್ದಂಗೆ ಅಲ್ಲಮ ಪ್ರಭುಗಳ ರೂಪದಲ್ಲಿ ಇವ್ರನ್ನೇ ನೋಡ್ಬೋದು.
ಹ್ಮ್. ಹಾ ಹಾ ಹಾ. ಹ್ಮ್.
ಅವ್ರ ಮೂಲಕ ನೆಕ್ಸ್ಟ್ ಅರ್ಚಕರು ಬರ್ತಾರೆ.
ಹೌದೌದು.
ಇಲ್ಲಿ ಚಾರ್ಜ್ದವರು, ಇದ್ದಂದವರು, ನಿಶಾಂದರ್ ಅಂತ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಿಂಗೆಲ್ಲ ಒಂದೊಂದಾದ ಅವ್ರದ್ದೇ ಆದ ಚಾರ್ಜ್ಗಳಿದಾವೆ.
ಹ್ಮ್ ಹ್ಮ್
ಪ್ರತಿಯೊಂದು ಮನೆಗೂ ಯಾರಿಗೂ ಎಲ್ಲರಿಗೂ ಅವರೆಲ್ಲ ಸಮಾನರೇ.
ಹ್ಮ್. ಈ ಸಮಾನತೆಯನ್ನ ನಾವೆಲ್ಲರೂ ಸಾಮಾನ್ಯರು ಅರ್ಥ ಮಾಡ್ಕೊಲಾರ್ದೆ ಈಗೆಲ್ಲ ಸರ್ಕಾರ SC ST ಆ ಕಾನೂನು, ಇವರು ಅವರೇ ಮೇಲೂ ಇವರೇ ಕೀಳು, ಅದೆಲ್ಲ ನಾವು ಉಡ್ಸ್ಕೊಂಡಿರೋದು.
ಹೌದು ಹೌದು.
ದೇವರ ದೃಷ್ಟಿಯಲ್ಲಿ ಮೊದ್ಲಿಂದಾನು ಎಲ್ಲರೂ ಸಮಾನರೇ.
ಅಷ್ಟೇ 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 ಅಷ್ಟೇ. ಇವು ಸಮಾನರೇ ಅಂತ ಆಗಿಂದ ಚಾರ್ಜುಗಳ ಪದ್ಧತಿಗಳನ್ನ ಇಟ್ಟಿದ್ರು ಅವರು.
ಹ್ಮ್.
ಚಾರ್ಜುಗಳು ಅಂತ ಯಾಕಂದ್ರೆ ಈಗ ಬಾಯಿ ಮಾತಿಂದ ಹೇಳಿದ್ರೆ ಯಾರು ಒಪ್ಲೇ ಇಲ್ಲ ಅದು.
ಹಾ.
ಆ ಒಪ್ಪದೇ ಇದ್ದನ್ನ ಅವರು ಇಲ್ಲಿ ಕಾರ್ಯರೂಪದಲ್ಲಿ ಇಲ್ಲಿ ಮಾಡಿಟ್ಟೋಗ್ಬಿಟ್ರು.
ಹ್ಮ್
ಏನಂದ್ರೆ ಮೌಢ್ಯ ಅನ್ನೋದು ಇಲ್ಲಿ ಹೆಂಗಿಲ್ಲ ಅಂದ್ರೆ, ಕೊಡೇಕಲ್ದಲ್ಲಿ ಮೌಢ್ಯ ಅನ್ನೋದು ಹೆಂಗಿಲ್ಲಪ್ಪ ಅಂತಂದ್ರೆ, ಇಲ್ಲಿ ಒಂದು ದಿನಕ್ಕೆ 3 ಸತಿ, ಈ ದೇವಸ್ಥಾನದಲ್ಲಿ 3 ಸತಿ, ಆ ದೇವಸ್ಥಾನದಲ್ಲಿ 4 ಸತಿ ಪೂಜೆ, 7 ಸತಿ ಪೂಜೆಗೆ 7 ಅಂತ ಸಂಖ್ಯೆನೇ ಎಷ್ಟೋ ಜನ ಅದನ್ನ ಖಂಡಿಸ್ತಾರ.
ಹ್ಮ್. ಹೌದು.
7 ಇದು ಅಶುಭ ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರಲ್ಲ, ಅಂದ್ರೆ 7 ಸತಿ ಪೂಜೆ ಮಾಡುತ್ತೆ. ಆ 7 ಸತಿ ಪೂಜೆನ ಯಾವ ತರ ಮಾಡ್ಬೇಕು ಇಲ್ಲಿ ಅರ್ಚಕರಪ್ಪ ಅಂತಂದ್ರೆ, ಆಕಳ ಸಗಣಿ ಕುಳ್ಳ ಇರುತ್ತಲ್ಲ, ಆಕಳ ಸಗಣಿ, ಆ ಆಕಳ ಸಗಣಿ ಕುಳ್ಳನ್ನ ಕೆಂಡ ಮಾಡಿ ಅದ್ರ ಮೇಲೆ ಲೋಬಾನ್ ಹಾಕಿ ಗಂಟೆ ನಾದ ಮೂಲಕ ಇಲ್ಲಿ ವಚನ ಇದು ಪೂಜೆಯನ್ನ ಇಲ್ಲಿ ನಾವು ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆಕಳ ಸಗಣಿ ಏನಕ್ಕಪ್ಪ ಅಂತಂದ್ರೆ, ಆಕಳ ಸಗಣಿಯಲ್ಲಿ ಮೆಥನೋಜನ್ಸ್ ಇರ್ತದೆ, ಮತ್ತೆ ಆಂಟಿಬಯೋಟಿಕ್ಸ್ ಇರ್ತದೆ.
ಹ್ಮ್ ಹ್ಮ್. ಹೌದೌದು.
ಅದನ್ನ ಸುಟ್ಟಾಗ ಇನ್ಆಕ್ಟಿವ್ ಆಗಿರುತ್ತೆ.
ಹ್ಮ್
ನೀರಲ್ಲಿ ಹಾಕಿ ಕುಡಿದಾಗ ಆಕ್ಟಿವೇಟ್ ಆಗುತ್ತೆ. ಮತ್ತೆ ನಾವು ಬಾಯಲ್ಲಿ ಹಾಕೊಂಡಾಗ ಆಕ್ಟಿವೇಟ್ ಆಗುತ್ತೆ, ಸಲಾಗದ ಜೊತೆ ಕಳೆದಾಗ ಅದು ಆಕ್ಟಿವೇಟ್ ಆಗುತ್ತೆ. ಹಂಗಾಗಿ ಇದು ವೈಜ್ಞಾನಿಕ ಬದ್ಧವಾಗಿರುವಂತಹ ಆಚರಣೆ.
ಹ್ಮ್. ಪೂಜೆ ಮಹತ್ವ ರೀ.
ಪೂಜೆ ಮಾಡ್ಬೇಕು.
ಅಂದ್ರೆ ಇಲ್ಲಿ ಆಲ್ಮೋಸ್ಟ್ ಈ ಭಸ್ಮದ್ಲಿಂದಾನೇ ನೀವು ದೇವರಿಗೆ ಪೂಜೆ ಮಾಡ್ತೀರ ಹ್ಮ್
ಹೌದು ಹೌದು, ಆಕಳ ಸಗಣಿ ಕೊಳ್ಳ ಅಂದ್ರೆ ಪೂಜೆ ಮಾಡೋದು ನಾವು.
ಹ್ಮ್. ಅಂದ್ಬಿಟ್ರೆ ಮತ್ತೆ ವಿಶೇಷವಾದ ಪೂಜೆ ಅಲಂಕಾರದಲ್ಲಿ ಗಂಧ.
ಅದಷ್ಟೇ.
ಹ್ಮ್. ಈ ಮತ್ತೆ ಬೇರೆ ಏನು ಅರ್ಶಿನ ಕುಂಕುಮ ಏನು ಜಾಸ್ತಿ ಜನ.
ಹಂಗ ಅಂತ ಅಂತ ಆಚರಣೆಗಳು ಇಲ್ಲಿ ಏನೂ ಇಲ್ಲ.
ಹ್ಮ್.
ಯಾಕಂದ್ರೆ ಇದು ಭಾವೈಕ್ಯತೆ ಬದ್ಧವಾಗಿರುವಂತ ದೇವಸ್ಥಾನ.
ಹಾ ಹಾ ಹಾ.
ಹೇಳ್ಬೇಕಂದ್ರೆ ವಿಶ್ವದ ಶಾಂತತೆಯನ್ನು ಸಾರುವಂತ ದೇವಸ್ಥಾನ ಇದು.
ಹ್ಮ್ ಹ್ಮ್
ಬಸವಣ್ಣ ಈ ಸಂಸ್ಕಾರ ಹೆಂಗಿದ್ರೆ ಇಡೀ ಜಗತ್ತೇ ಒಂದ್ ದಿಕ್ಕಲ್ಲಾದ್ರೆ ಇದು ಕೊಡೇಕಲ್ ಸಂಸ್ಕಾರ ಮತ್ತು ಇನ್ನೊಂದು ದಿಕ್ಕಲ್ಲಿ ಇರ್ತದೆ.
ಹ್ಮ್. ಅಂದ್ರೆ ನಮ್ಮ ವಿಶ್ವಕ್ಕೆ ಹೆಂಗ ವಿಶ್ವಸಂಸ್ಥೆ ಅದ ಅಲ್ರಿ, ಎಲ್ಲಾ ದೇಶಗಳನ್ನ ಸಮಾನತೆಯಿಂದ ನೋಡ್ಕೊಂಡು ಹೋಗಕ, ಅದ್ರಂಗ ನಮ್ಮ ಕರ್ನಾಟಕದಾಗ ಇಡೀ ಭಾರತದಲ್ಲೇ ಇದು ಒಂದು ವಿಶ್ವಸಂಸ್ಥೆ ಇದ್ದಂಗ ಅಂತ ಹೇಳ್ಬೋದು ನೋಡ್ರಿ.
ಯಾಕಂದ್ರೆ ಇದು ಕೊಡೇಕಲ್ಕ ಒಂದ್ ಹೆಸರು. ಹ್ಮ್ ಹ್ಮ್ ಹೌದು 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 ಹೌದು, ಇಡೀ ಜಗತ್ತಿಗೆ ಇದೊಂದು ವಿಶ್ವಸಂಸ್ಥೆ ಇದು.
ಹಾ, ಧನ್ಯವಾದಗಳು.
ಹಿರಿ ಒಡೆಯರ್ ಅಂತ ಅಂದ್ರೆ ನಮ್ಮ ಆಡೋ ಭಾಷೆಲಿ ಹಿರೇಡೆಪ್ಪ ಅಂತೀವಿ.
ಹಾ ಹಾ.
ಅಂದ್ರೆ ಇವರು ಈ ದೇವಸ್ಥಾನದ ಬಸವಣ್ಣರು, ಹಂಗೆ ಈ ದೇವಸ್ಥಾನದ ಕಾವಲಿಗರು ಅಂತ ಇದೆ ನಮ್ಮ ಹತ್ರ.
ಹ್ಮ್
ಇಲ್ಲಿ ಭೂತ ಪ್ರೇತ ದೆವ್ವ ಅದು ಪೀಡೆ ಪಿಶಾಚಿ ಅಂತ ಬರ್ತಾರಲ್ಲ, ಅಂದ್ರೆ ಎಲ್ಲಾ ದೇವಸ್ಥಾನದಲ್ಲಿ ಈಗ ನಮ್ಮ ಟಿವಿಯಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಅವೆಲ್ಲ ಇಲ್ಲಿ ತೋರಿಸ್ತಾರ, ಮಂಡಲ ಹಾಕಿ ಕೊರೆದು ಮಾಡಿ ಅದು ಮಾಡಿ ಬಡ್ಗಿ ತೊಗೊಂಡ್ ಹೊಡೆದು.
ಹ್ಮ್. ಹೌದೌದು.
ನಮ್ಮ ಹತ್ರ ಯಾಕೆ ಇಷ್ಟು ಸಿಂಪಲ್ ಅಂತಂದ್ರೆ, ಇಲ್ಲಿ ಬಂದು ಅಂಥವ್ರು ಏನಾದ್ರೂ ಇದ್ರೆ ಇಲ್ಲಿ ಬಂದು ಇವ್ರನ್ನ ನೋಡ್ಕೊಂಡ್ ಕುಂತ್ರೆ ಅವ್ರೊಳಗೆ ಏನಿರುತ್ತೆ ಅದು ಹೊರಗೆ ಬರುತ್ತೆ, ಬಂದು ಮಾತಾಡುತ್ತೆ ಅದು.
ಹಾ. ಹ್ಮ್ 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 ಹ್ಮ್.
ಅಂದ್ರೆ ಇಲ್ಲಿ ತನ್ನ ತಾನೇ ತನ್ನ ಕಂಟ್ರೋಲಿಗೆ ಬರುತ್ತದು, ತಾನು ಏನು ಅದನ್ನ ತಂದು ಹೇಳಿ ಆಯ್ತು ಹೋಗ್ಬಿಡುತ್ತೆ ಅದು.
ಓಹೋ.
ಇಲ್ಲಿಗೆ ಫೈನಲ್. ಅಂದ್ರೆ ಜಾತ್ರೆ ಟೈಮ್ನಲ್ಲಿ ನೋಡಕ್ ಸಿಗುತ್ತೆ.
ಹಾ, ಮುಕ್ತಿ ಸಿಕ್ಬಿಡ್ತಾ ಪ್ರೇತಾತ್ಮಕ್ಕೆಲ್ಲ. ಹಾ
ಹೆಂಗಂದ್ರೆ ನಮ್ ಜೋಡ್ ಪಾಲಿಕೆ ಮೆರಿತಿರುತ್ತೆ, ಅಂದ್ರೆ ಫುಲ್ ಪೀಕ್ ಮಧ್ಯಾಹ್ನ ಪೀಕ್ ಟೈಮ್ನಲ್ಲಿ ಇರ್ತದ.
ಹಾ ಹಾ. ಹ್ಮ್
ಮಂತ್ರ ಪಠಣೆಗಳು ಅದೆಲ್ಲ ಜೋರಾಗಿ ನಡೀತಿರುತ್ತೆ.
ಹ್ಮ್
ಅವಾಗ ಆ ಮಂತ್ರ ಪಠಣೆಗಳು ಯಾರ್ಯಾರ ಕಿವಿಗೆ ಬೀಳುತ್ತಲ್ಲ, ಅವ್ರ ಒಳಗಡೆ ಅಂತ ಏನಾದ್ರು ಪಾಸಿಟಿವ್ ನೆಗೆಟಿವ್ ಇದ್ರೆ ಎದ್ದು ಒಬ್ರು ವಚನ ಉಲ್ಟಾನ್ ಓದ್ಕೊಂತ ಬರ್ತಿರ್ತಾರೆ.
ಹ್ಮ್
ಅಂದ್ರೆ ಅದು ಉಲ್ಟಾ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಪಲ್ಲಕ್ಕಿ ಮುಂದೆ ಅವ್ರು ಸೀದಾ ಮುಖ ಮಾಡಿ ಹಿಂಗ್ ಉಲ್ಟಾ ನಡ್ಕೊಂತ ಬರ್ತಿರ್ತಾರೆ.
ಹ್ಮ್
ಅವ್ರ ತರಾನೇ ಆ ಎಲ್ಲಾ ದೆವ್ವ ಗಿವ್ವ ಇದ್ದವರು ಏನ್ ಎದ್ದೇಳ್ತಾರಲ್ಲ ಹಂಗೆ ಸೀದಾ ಅವ್ರ ತರ ಉಲ್ಟಾನೇ ಬಂದು ಇಲ್ಲಿ ಲಾಸ್ಟ್ ಇಲ್ಲಿ ಬಂದು ಇಲ್ಲಿ ಕುಂತು ತಮ್ದು ಏನ್ ಹೇಳಿ ಹೋಗ್ಬೇಕು, ಇಲ್ಲಿಂದ ಆ ದೇಹನ್ ಬಿಟ್ಟು ಹೋಗ್ಬೇಕು.
ಹ್ಮ್ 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 ಹ್ಮ್.
ಹಂಗೆ ಮುಕ್ತಿ.
ಮುಕ್ತಿ ಪ್ರೇತಾತ್ಮಗಳಿಗೆ ಏನಿದ್ರನ್ನ ಇಲ್ಲಿ ಬಂದ ತಕ್ಷಣ ಮುಕ್ತಿ ಸಿಗುತ್ತೆ.
ಇನ್ನೊಂದ್ ಏನಂದ್ರೆ ಇವರು ಬ್ರಹ್ಮ ರಾಕ್ಷಸರು ಅಂತಿದೆ ಹೆಸರು ತಕ್ಕಂಗೆ ಒಡೆಯರಿಗೆಲ್ಲ ಒಡೆಯ, ಹಿರಿ ಒಡೆಯ ಅಂತ ಇದೆ ಅವ್ರ ಹೆಸರು.
ಹಾ ಹಾ. ಹ್ಮ್
ಅಂದ್ರೆ ಎಲ್ಲಾ ರಾಕ್ಷಸ ದೇವನ್ ರಾಕ್ಷಸ ಭೂತ ಪ್ರೇತ ಸರ್ಪಗಳು ಎಲ್ಲ ಇವ್ರ ಹಿಡಿತದಲ್ಲಿ ಇರುತ್ತೆ ಅಂತ ನಮ್ಮ ಹತ್ರ ಇದೆ ಅದು.
ಹ್ಮ್ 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 ಹ್ಮ್.
ನಮ್ಮ ಹಿರಿಯಕರು ಹೇಳೋದು ಅದೆಲ್ಲ ಹಿಂಗಿದೆ. ಝೂಮ್ ಕಡೆ ಈ ಕಡೆ ಸೈಡ್ ಎಲ್ಲ ಕಲ್ಲು ಬಂಡೆಗಳಿಗೆಲ್ಲ ಸುಣ್ಣ ಹಾಕಿ ಇಟ್ಟಿದೀವಲ್ಲ, ಈ ದೇವಸ್ಥಾನ ಕಟ್ಟಿ ಉಳಿದಿರೋ ಕಲ್ಲುಗಳವೆಲ್ಲ.
ಹ್ಞೂ ರೀ. ಓ, ಅಂದ್ರೆ ಇದು ಕೊಡೆ ರೂಪದಲ್ಲಿರ್ತಕ್ಕಂಥ ಕಲ್ಲಿನ.
ಇದು ನಮ್ಮ ಛತ್ರಶಿಲಾಪುರ ಅಂತ ಫಸ್ಟ್ ಹೆಸರು.
ಹೌದೌದೌದು.
ಅಂದ್ರೆ ಈ ಒಂದೇ ಕಲ್ಲು ಬಂಡೆಯಲ್ಲಿ ನಿರ್ಮಾಣವಾದ ದೇವಸ್ಥಾನ ಇದೆ ಅಂತ ಇದೆ ಇತಿಹಾಸದಲ್ಲಿ.
ಹಾ ಹಾ. ಅಂದ್ರೆ ಇದು ಒಂದೇ ಕಲ್ಲಿನಿಂದ ನಿರ್ಮಾಣ ಆದದ್ರಿ.
ಹಾ ಹೌದು.
ಅದು ಕೊಡೆ ಆಕಾರದಲ್ಲಿರ್ತಕ್ಕಂಥ ಕಲ್ಲು.
ಹಾ ಹೌದು.
ಹಾ ಹಾ. ಅದೇನು ಈಗ ಇನ್ನೂ ಉಳ್ದಿಲ್ಲೇನ್ರಿ ಸ್ವಲ್ಪನ ಅವ ಏನ್ರಿ?
ಈ ಕಡೆ ಉಳ್ದಿದೆ, ಈ ಕಡೆ ಆ ಕಡೆ ಸೈಡ್ ಉಳ್ದಿದೆ.
ಹ್ಮ್.
ಅವಕ್ಕೆಲ್ಲ ಸುಣ್ಣ ಹಾಕಿ ಗುರುತುಗಳಿಗಾಗಿ ಇಟ್ಕೊಂಡಿದ್ದೀವಿ.
ಹಾ ಹಾ ಹಾ. ಛತ್ರಪುರ ಅಂತ ಬರೋದಕ್ಕಂದ್ರೆ ಮೇನ್ ಕಾರಣನೇ ಇದು
ಛತ್ರಶಿಲಾಪುರ. ಹಾ, ಅಂದ್ರೆ ಒಂದು ಕೊಡೆ ಆಕಾರದಲ್ಲಿದ್ದ ಕಲ್ಲು ಬಂಡೆ ಅದು.
ಕಲ್ಲು.
ಆರ್ಕಿಟೆಕ್ಚರ್ ನೋಡ್ಬೋದು ನೀವು. ಇದು ಒಂದು ಹಿಂದೂ ಮತ್ತು ಮುಸ್ಲಿಂ ಎರಡು ಒಂದು ದೇವಸ್ಥಾನ ಮತ್ತು ದರ್ಗಾ ಎರಡು ರೀತಿಯಿಂದ ಹೋಲಿಕೆ ಆಗಂಥ ಕಟ್ಟಡ ನೋಡ್ರಿ. ಹಿಂದೂ ದೇವಸ್ಥಾನ ಸಹ ಹೌದು. ಆಮೇಲೆ ಮ್ಯಾಲಿನ ಒಂದು ಇದು ಶಿಖರವನ್ನು ನೋಡಿದಾಗ ನಾವು ಒಂದು ಮುಸ್ಲಿಮರ ಗೋರಿಗತ್ಲೆ ಕಾಣಿಸ್ತದ್ರಿ ನಮ್ಗೆ. ಯಾಕೆ ಇದನ್ನು ಈ ಥರ ಕೆತ್ತನೆ ಮಾಡಿದ್ರು ಅಂದರೆ, ಆಗಿನ ಕಾಲದಲ್ಲಿ ರಾಜರು ನಮ್ಮ ಹೈದರಾಬಾದ್ ಕರ್ನಾಟಕವನ್ನು, ಈಗೇನು ನಾವು ಕಲ್ಯಾಣ ಕರ್ನಾಟಕ ಅಂತ ಕರಿತೀವಲ್ರಿ, ಆ ಕಲ್ಯಾಣ ಕರ್ನಾಟಕವನ್ನು ಹಿಂದ ನಿಜಾಮ ಆಳ್ವಿಕೆ ಮಾಡ್ತಿದ್ದ. ಆ ನಿಜಾಮನು ನಮ್ಮ ಹಿಂದೂ ದೇವಾಲಯಗಳನ್ನು ನಿಧಿಯ ಆಸೆಗೋಸ್ಕರ ಎಲ್ಲ ದೇವಸ್ಥಾನಗಳನ್ನು ಭಗ್ನಗೊಳಿಸ್ತಿರ್ತಾನ್ರಿ. ಹಾಗಾಗಿ ನಮ್ಮ ಪೂರ್ವಜರರು ಅಂದರೆ ಇಲ್ಲಿನ ಐತಿಹಾಸಿಕ ರಾಜವಂಶದವರು ಏನು ಮಾಡ್ಯಾರಂತಂದ್ರೆ, ಈ ಒಂದು ದೇವಸ್ಥಾನದ ಶೈಲಿಯನ್ನು ಒಂದು ದರ್ಗಾದ ರೀತಿಯಿಂದ ಕಟ್ಟಿಸಿದ್ದರಿಂದ ಆ ದೇವಾಲಯಗಳನ್ನು ಆ ನಿಜಾಮ ಏನು ಭಗ್ನಗೊಳಿಸಲ್ಲ ಅನ್ನುವ ಉದ್ದೇಶದಿಂದ ಒಂದು ಭದ್ರತೆಗಾಗಿ ಈ ಥರ ಒಂದು ದೇವಸ್ಥಾನಗಳನ್ನು ನಿರ್ಮಿಸ್ಯಾರ ನೋಡ್ರಿ. ತುಂಬ ಸುಂದರವಾದ ದೇವಾಲಯ ನೋಡಿ ವೀಕ್ಷಕರೇ. ನಾವೇನು ತಿಂತಿಣಿ ಮೌನೇಶ್ವರ ಒಂದು ವಿಡಿಯೋ ಮಾಡಿ ತೋರಿಸಿವಲ್ರಿ ನಿಮ್ಗೆ. ಆ ತಿಂತಿಣಿ ಮೌನೇಶ್ವರ ಏನು ಗುಹೆ ಒಳಗೆ ಹೋಗ್ಯಾನಲ್ರಿ ಜೀವಂತವಾಗಿ. ಈ ಒಂದು ಕೊಡೆಕಲ್ಲಿನಲ್ಲಿ ಈಗ ಪೂಜೆ ಮಾಡಿ ಏನು ಊದ ಹಾಕ್ತಾರಲ್ರಿ, ಅದು ಆ ಗವಿ ಒಳಗೆ ಅದು ಸ್ಮೆಲ್ ಆಗಲಿ ಆಮೇಲೆ ಅದು ಊದಾಗಲಿ ಕಾಣಿಸ್ತದ ಅಂತ ಹೇಳ್ತಾರೆ ನೋಡಿ. ಈಗ ಒಂದು ಕೊಡೆಕಲ್ ದೇವಸ್ಥಾನದಲ್ಲಿ ನಡ್ತಕ್ಕಂಥ ಪೂಜೆನೂ ಸಹ ನಾನು ನಿಮ್ಗೆ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡಿ ವೀಕ್ಷಕರೇ, ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಡಿಯೋ. ಈ ಒಂದು ಕಾಲಜ್ಞಾನವನ್ನು ಬಸವೇಶ್ವರರು ಯಾವ ಥರ ಹೇಳಿದರು ಅಂತಂದರೆ, ಮುಂದೆ ಒಂದು ಕಾಲದಲ್ಲಿ ರೆಕ್ಕೆಗಳಿಲ್ಲದ ಹಕ್ಕಿಗಳು ಆಕಾಶದಲ್ಲಿ ಹಾರಾಡ್ತವ, ಕುಡಿಯೋ ನೀರನ್ನು ಸಹ ಅಂಗಡಿಯಲ್ಲಿ ಇಟ್ಟು ಮಾರಾಟ ಆಗ್ತದ, ಈ ಥರ ಎಲ್ಲ ಬಸವಣ್ಣನವರು ಹಿಂದಿನ ಕಾಲದಲ್ಲಿಯೇ ಹಾಗೇ ಭವಿಷ್ಯ ನುಡ್ದಾರ, ನುಡಿದಂತೆ ನಡೆದಾರಂತಲೂ ಹೇಳ್ಬೋದು. ಅದೇ ಥರ ಈಗಿನ ಪರಿಸ್ಥಿತಿಯಲ್ಲಿ ಕರೋನಾ ಬರೋ ಟೈಮ್ನ ಮುಂಚೆನೂ ಅವರು ಸೂಚನೆ ಕೊಟ್ಟಿದ್ದರು.
ಪ್ರತಿಯೊಂದನ್ನು 15ನೇ ಶತಮಾನದಲ್ಲಿಯೇ ಅವ್ರು ಏನು ನುಡಿದಿದ್ರಲ್ರಿ, ಈಗ ಪ್ರಸ್ತುತವಾಗಿ ಕಲಿಯುಗದಲ್ಲಿ ಅದು ಆಗ್ಯದ ಅಂತ ಹೇಳ್ಬೋದು. ಅಂತಹ ಒಂದು ಪ್ರಸಿದ್ಧ ಮತ್ತು ತುಂಬ ಪ್ರಖ್ಯಾತಿ ಹೊಂದಿರತಕ್ಕಂಥ ಸ್ಥಳ ನೋಡಿ ವೀಕ್ಷಕರೇ ಇದು. ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿ, ನಿಮಗೂ ಬಸವಣ್ಣನವರ ಒಂದು ಮಹತ್ವ, ಅವರ ವಚನಗಳ ಮಹತ್ವವನ್ನು ತಿಳಿದುಕೊಳ್ಳಿ ಅಂತ ಹೇಳ್ತೀನಿ ನೋಡಿ ವೀಕ್ಷಕರೇ. ಅಮ್ಮ, ತಮ್ಮ ಹೆಸರೇನಮ್ಮ?
ನಮ್ದು ಗುರುಬಾಯಿ ಅಂತಂದು, ನಾವು ಗುಲ್ಬರ್ಗದವ್ರು.
ಹಾಂ, ಗುಲ್ಬರ್ಗದವ್ರು. ಈ ದೇವಸ್ಥಾನಕ್ಕೆ, ಬಸವಣ್ಣನವ್ರ ದೇವಸ್ಥಾನಕ್ಕೆ ಮುಂಚೆಯಿಂದ ಬರ್ತಿದ್ರೇನಮ್ಮ? ಇದೇ ಫಸ್ಟ್?
ಇಲ್ಲ, ಇದೇ ಸರ್ತಿ ಜನರಲ್ಲಿಂದಕ್ಕೆ ಬಾಯಿಲಿಂದ ಕೇಳಿ ಬಂದಿದ್ದೇವೆ. ಯಾಕಂದ್ರೆ ಸಾರೋರು ನಮ್ಮ ಮನಿತನ ಬರ್ತಿದ್ರು.
ಹಾಂ ಹಾಂ ಹಾಂ.
ಅವ್ರು ಎಲ್ಲಾ ಮನಿ ಸಾರ್ ಮಾಡಕ್ ಒಂದ್ ದಿವ್ಸ ಪ್ರಸಾದ ಕೊಡ್ರಿ ಅಂತ ಹೇಳ್ತಿದ್ರು. ಸಾರಿ ಮಾಡಕ್ ಬಂದ್ ಜಳಕ ಊಟ ಮಾಡಿ ನಮ್ಮ ಮನೇಲಿಂದ ಹೋಗ್ತಿದ್ರು ಅವ್ರು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಸಾರು ಕೊಡೆಕಲ್ಲ ಏನಾರು
ಯಾರೇ ಸ್ವಾಮಿಗಳು ಸನ್ಯಾಸಿಗಳು ಬರ್ತಿದ್ರು, ಹೇಳ್ಕೊಂಡು ಹೋಗ್ತಿದ್ರು ಅವರು.
ಬರ್ಲಿ. ಹಾಂ. ಹ್ಮ್ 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 ಹ್ಮ್
ಆದ್ರ ನಮ್ ತಾಯಾರು ಅವ್ರಿಗೆ ಊಟ ಉಪಚಾರ ಮಾಡಿ ಕಳಿಸ್ತಿದ್ರು ಅವ್ರು.
ಹ್ಮ್
ಯಾಕಂತ ನಾವ್ ಅವ್ರಿಗೆ ಕೇಳ್ತಿದ್ದೇವೆ, ನಮ್ ತಾಯಾರಿಗೆ ನಮ್ಮ ಅಜ್ಜಿಯವ್ರಿಗೆ. ಅದು ಅಂದ್ರ ಅವ್ರು ಹಿಂಗ್ ಹೇಳ್ತಿದ್ರು, ಹಿಂದಕ್ಕ ಕಲ್ ಕೋಳಿ ಕೂಗ್ತದಂದ್ರ ರೇಡಿಯೋ.
ಹ್ಮ್ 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 ಹ್ಮ್
ಅದಕ್ಕ ಹಿಂದಕ್ಕ ನಮ್ಮ ಅಜ್ಜಿ ಹಿಂಗ ಒಂದ್ ಏನೂ ಇದ್ದಿದ್ದಿಲ್ಲ, ಗೊತ್ತ ಗುರಿನೇ ಇದ್ದಿದ್ದಿಲ್ಲ ರೇಡಿಯೋ ಅನ್ನೋದು.
ಹ್ಮ್
ಆ ಟೈಮ್ನಾಗ ಶರಣರು ಗುಡಿಯಾಗ ದೊಡ್ಡಪ್ಪರು ಇದ್ರು, ಒಂದ್ ರೇಡಿಯೋ ತರ್ಸಿದ್ರು ಆಗಿನ ಕಾಲಕ್ಕೆ.
ಹ್ಮ್. ಹಾ, ಹೌದೌದು.
ದೊಡ್ಡಪ್ಪರ್ ಈ ಶರಣ ಬಸಪ್ಪರ್ಕಿಂತ ಅಪ್ಪವ್ರು ದೊಡ್ಡವರು.
ಅಪ್ಪವ್ರು, ದೊಡ್ಡಪ್ಪವ್ರು. ಹಾ.
ಅವ್ರು ಒಂದು ರೇಡಿಯೋ ತರ್ಸಿದ್ರು ಆಗಿನ ಕಾಲಕ್ಕೆ.
ಹ್ಮ್.
ಅದ ಹಚ್ಚೋರು ಎಲ್ಲರೂ ಜಾತ್ರೆಗತ್ಲೆ ಕುಂತು ಕುಂತು ಬಿಟ್ಟಿದ್ರು ಕೇಳಕ್.
ಕೇಳಿದ್ರು. ಹಾ.
ಅಂದ್ರೆ ಎಲ್ಲರೂ ಕೇಳಕತ್ರದು.
ಹ್ಮ್
ಅದು ನಮ್ಮ ಮೂರ್ ತಲಿ ಅಜ್ಜಿ ಅದೇ ಮಂತಂದಕಿ.
ಹ್ಮ್
ಆದ್ರ ಆಕಿ ನೋಡಿ ಇಷ್ಟೋತನ ಆಕಿ ಹೇಳಕತ್ತಾಳ, ಆಕಿನ್ ಬಾಯಿ ನಸೀರಾಯ್ತು, ಎಷ್ಟೋತನ ಇದು ಮಾಡ್ಯಾಳ, ಅದಕ್ಕೆ ಆಕಿ ಹೋಳ್ಗಿ ಸುಡಾದ ಹೋಳ್ಗಿ ಕೊಡ್ರಿ ಅಂತ ತಗೊಂಡು ಬಂದಿದ್ರು.
ಹ್ಮ್. ಅಂದ್ರೆ ಆ ಅಜ್ಜಿಗೆ ಇದು ಒಂದು ಯಂತ್ರ ಅನ್ನೋದೇ ಗೊತ್ತಿರ್ಲಿಲ್ಲ.
ಗೊತ್ತಿಲ್ಲ ಮನುಷ್ಯ ಎಷ್ಟೋತನ ಆಕಿ ಹೇಳಕತ್ತಾಳ, ಎಷ್ಟೋತನ ಇದು ಎಷ್ಟ್ ಚಂದ ಹೇಳದಳು, ಆಕಿಗೆ ಏನಾಗ್ಯದ ಊಟ ಕೊಡ್.
ಆಕಿ ಒಬ್ಬಾಕಿ ಮನುಷ್ಯ ಆಡಕತ್ತಾಳೇನೋ ಅನ್ಕೊಂಡ. ಹಾ. ಹ್ಮ್ ಹ್ಮ್
ಹಂಗ ನಮ್ಮ ಅಜ್ಜಿ ನಮ್ ತಾಯಾರ್ ಹೇಳ್ತಿದ್ರು, ನಮ್ಮ ಅಜ್ಜಿಯವರು ಹೇಳ್ತಿದ್ರು ಹಿಂಗ ಅದು.
ಹ್ಮ್.
ಮತ್ತಂದ್ರ ಕೊಂಬಳಿ ಸೊಟ್ಟೆ ನೀರ್ ಕುಡಿತಾರ ಅಂತ ಸಾರವ್ರು ಹೇಳ್ತಿದ್ರಂತ ಹಿಂದಕ್ ನಮ್ಮ ಅಜ್ಜಿ ಸಿಪ್.
ಹಾ ಹಾ ಹಾ. ಅಂದ್ರೆ ಕುಂಬಳಕಾಯಿ ಸಿಪ್ಪೆ ಒಳಗ್ ನೀರ್ ಕುಡಿತಾರ.
ಅದು ಅಂದ್ರೆ ಏನು, ಪ್ಲಾಸ್ಟಿಕ್ ಕೊಡ್ದಾಗ ನೀರು ಬರ್ತಾವ.
ಪ್ಲಾಸ್ಟಿಕ್ ಕೊಡ. ಹಾ.
ಆಗಿನ ಕಾಲಕ್ಕೆ ಹೇಳಿರೋರು ಜನರು, ಇಂಥ ಟೈಮ್ ಬರ್ತದ ಅವ್ರಿಗೆ, ಕೆಟ್ಟ ಟೈಮೇ ಇದು ನಮ್ಗ ಬರೋದು.
ಹ್ಮ್ ಹ್ಮ್ ಹ್ಮ್. ಹೌದೌದು ಹೌದೌದು.
ಅವಾಗ ಶ್ರೀಮಂತರೆಲ್ಲ ತಾಮ್ರ ಕೊಡದಾಗ ನೀರ್ ತರ್ತಿದ್ರು, ಬಡ್ರೆಲ್ಲ ಮಣ್ಣಿನ ಕೊಡದಾಗ ನೀರ್ ತರ್ತಿದ್ರು.
ಹ್ಮ್ ಹ್ಮ್
ಆದ್ರ ಶ್ರೀಮಂತರು ಒಂದ್ ಪ್ಲೇನ್ ನೀರ್ ತಾಮ್ರ ಕೊಡ ಒಯ್ತಿದ್ರಂತ ಅವಾಗ, ಬಡ್ರು ಇದ್ರಲಿಂದ ಮಡಿಕೆ ಒಳಗ್ ತರ್ತಿದ್ರು.
ಹ್ಮ್ ಹ್ಮ್ ಹ್ಮ್. ಮಡಿಕೆ ಒಳಗ. ಹ್ಮ್
ಹಂಗ ಅವ್ರು ಶ್ರೀಮಂತಿಕೆ ತೋರಿಸ್ತಿದ್ರು ಅದು ತಾಮ್ರ ಕೊಡ.
ಹ್ಮ್
ಎಷ್ಟೆಷ್ಟೋ ಹಿಂಗ ಎಲ್ಲಾ ಮಣ್ಣಿನ ಪಾತ್ರೆಗಳನ್ನೇ ಇರ್ತೀವೆಲ್ಲ ಅವಾಗ, ಹಂಚಿಸೋದಕ್ಕೂ ಮಣ್ಣಿಂದು ಬಡತನ ಅವ್ರದ್ದು ಅವಾಗೆಲ್ಲ.
ಹ್ಮ್. ಹೌದು ಹೌದೌದು. ಹ್ಮ್
ಅಂದ್ರೆ ಶ್ರೀಮಂತಿಗೆ ಬೆಳ್ಳಿ ಹಿಂದ್ಗಡೆ ಈಗ ಎಲ್ಲ ಬೆಳ್ಳಿ ಕೊಡಗಳು ಬಂದಾವ, ಎಲ್ಲ ಬಂದಾವ.
ಹ್ಮ್. ಹೌದೌದು.
ಅವಾಗಿಂದ ಎಲ್ಲ ಜಾಸ್ತಿ ದುಡ್ಡು ಬರ್ಲಿಕತ್ತದ ಎಲ್ಲಾರ ಬಲ್ಲಿ, ಇದು ಆಗ್ಯದ ಈಗ.
ಹ್ಮ್.
ಹಂಗ ಅಂದು ಇದು ಒಟ್ಟ.
ಈ ಕಾಲಜ್ಞಾನದ್ದು ನಿಮ್ ಮನ್ಯಾಗ ನಿಮ್ ಪೂರ್ವಜರ ಇತಿಹಾಸ ಕೇಳಿ ಈಗ ನೋಡ್ಬೇಕಂತ ನೀವ್ ಇಲ್ಲಿ ಬಂದಿರಿ ಬಸವಣ್ಣನ.
ಹಾ, ಅದು ಬಂದಿದೇವ್ರಿ ನಾವ್ ಹಿಂಗ.
ಹಾ ಹಾ.
ಅವ್ರು ಹೇಳ್ತಿರ್ತಾರೆ ಇದೆಲ್ಲ ಹಿಂಗ ಹಿಂಗ ಅಂತಂದು ಹೇಳ್ತಿರ್ತಾರ ಹಿಂದಕ್ಕ.
ಹ್ಮ್
ಅದು ಛತ್ರಿದ್ನು ಹೇಳ್ತಾರ್ರಿ, ಏನೋ ಅದು ಛತ್ರಿ.
ಹ್ಮ್
ಆ ಬಸವಣ್ಣವ್ರದ್ನು ಅಲ್ಲಿನೂ ಹೇಳ್ತಾರ. ನಾವು ಬಸವಣ್ಣವ್ರಿಗ್ನು ಅವ್ರಿಗೆ ಇದ್ದಾಗ ಜನರು ನಂಬಿಲ್ಲ.
ಹ್ಮ್. ಹೌದೌದಮ್ಮ.
ಅವ್ರು ಯೇಸುಗುನು ಹಂಗೆ ಮಾಡಿದ್ರಿ, ಯಾವಾಗ್ನು ಇದು ಮಾಡಿಲ್ಲ.
ಹ್ಮ್.
ಯೇಸು ಎಲ್ಲರೂ ದೊಡ್ಡ ದೊಡ್ಡ ಹಿಂದೂರ್ಗಡಿನೇ ಆದ್ರು ಅವ್ರ ದೇವತೆಗಳು ಆದ್ರು ದೇವ್ರು ನಾವು ನಂಬದೇವು.
ಹೌದೌದೌದು. ಹ್ಮ್.
ಇದ್ದಾಗ ಅವ್ರಿಗೆ ಯಾರೂನು ಪುರಸ್ಕಾರ ಮಾಡ್ಲಿಲ್ಲ,
ಮನುಷ್ಯರ ಜೀವನನೇ ಅಷ್ಟಲ್ಲಮ್ಮ, ಇದ್ದಾಗ ಅದ್ರ ಬೆಲೆ ಗೊತ್ತಿರಲ್ಲ, ಇಲ್ಲಾರ್ದಾಗ ನಾವು ಕಾಣದ ದೇವರಿಗೆ ಕೈ ಹುಡುಕ್ತಾ ಹೋಗ್ತೀವಿ ಅಷ್ಟೇ.
ಗೊತ್ತಿರಲ್ಲ, ಕೈ ಹೊಡ್ತೇವ್. ಹಂಗ ಇದ್ದಾಗ ನಾವು ಇದು ಮಾಡ್ಲಿಲ್ಲ.
ಹ್ಮ್
ನಾವು ಹೋದ ಬಳಕ ನಾವು ದೇವ್ರಂತೇವಿ, ಯೇಸುಗಂತೇವು, ಎಲ್ಲಾ ದೇವತೆಗಳು ಹಂಗೆ, ಯಾರು ಇದ್ದಾಗ ಕೇರ್ ಮಾಡೋದಿಲ್ಲ.
ಹ್ಮ್. ಹೌದೌದಮ್ಮ.
ಈಗ ಬಸವಣ್ಣವ್ರಿಗೂ ಹಂಗೆ.
ಈ ಕಡೆ ಬಾ ಅಮ್ಮ, ಈ ಕಡೆ ಬಾ ಅಮ್ಮ, ಈ ಕಡೆ ಬಾ.
ಹಾ, ಕರೆಂಟ್ ಇದು ಆಗ್ಲಿಕತ್ತಾವ್ರಿ, ಲೈಟ್ ಹೋದವ್ರಿ.
ಹ್ಮ್. ಅಲ್ಲಿ ಕಿಡಿ ಆರಿತು.
ಹಾ ಹಾ ಅಂದ್ರೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.